ಅಭಿಮಾನ್ ಸ್ಟುಡಿಯೋದಲ್ಲಿರುವ 10 ಕುಂಟೆ ಜಾಗದ ಬಗ್ಗೆ ಸರ್ಕಾರ ಸೂಕ್ತ ಆದೇಶ ಮಾಡಬೇಕು. ಯಾಂತಿಗೆ ಅಂದರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು 10 ಕುಂಟೆ ಸರ್ಕಾರಕ್ಕೆ ಬರ್ಕೊಟ್ಟಿದ್ದಾರೆ. ಹಾಗೆ ಸರ್ಕಾರನೂ ಜಿಲ್ಲಾಡಳಿತ 10 ಕುಂಟೆ ಜಿಲ್ಲಾಧಿಕಾರಿಗಳೇ ತಹಸೀಲ್ದಾರ್ ಬಂದು ಅಭಿಮಾನ್ ಸ್ಟುಡಿಯೋ ಭೇಟಿ ಕೊಟ್ಟು ಸರ್ವೆ ಮಾಡಿ ಬಿಡುಗಡೆ ಮಾಡಿದ್ದಾರೆ. ಅದು ಹಂಗೆ ಪೆಂಡಿಂಗ್ ಇತ್ತು. ಹಂಗೆ ಸೂಕ್ತ ಆದೇಶ ಹೊರಡಿಸ್ತಾನೆ ನಮ್ಮನ್ನ ಈತೆ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕರೇ ಆಗಲಿ ಸರ್ಕಾರ ಆಗಲಿ ನಮ್ಮನ್ನು ಒಂದು ತಿಳ್ಕೊಂಡು ತಿಳ್ಕೊಂಡು ಹಿಂಗೆ ಬಂದರು. ಇವತ್ತು ನಾವು ಬೀದಿಲಿ ನಿಂತಿರೋ ಪರಿಸ್ಥಿತಿ ಬಂದಿದೆ. ಸರ್ಕಾರದ ಹತ್ರ, ಸರ್ಕಾರ ಅಧಿಕಾರಿಗಳ ಹತ್ರ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ಹತ್ರ ಇವತ್ತು ನಾವು ತುಂಬ ಮನವಿಗಳು ಕೊಟ್ಕೊಂಡು ಫೈಟ್ ಮಾಡ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡೋ ಪರಿಸ್ಥಿತಿ ಬಂದಿದೆ. ಸೂಕ್ತ ನಾವು 10 ಕುಂಟೆ ಬಗ್ಗೆ ಸರ್ಕಾರ ಸೂಕ್ತ ಆದೇಶ ಮಾಡಬೇಕು ಒಂದು. ಮತ್ತು ಇವತ್ತು 10 ಕುಂಟೆ ಜಾಗದಲ್ಲೇ ನಮಗೆ ವರ್ಷದಲ್ಲಿ 2 ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ, ಪುಣ್ಯಸ್ಮರಣೆ, ಹುಟ್ಟುಹಬ್ಬ ಕಾರ್ಯಕ್ರಮ ಮಾಡೋಕ್ಕೆ ನಾವು ಒಂದು ಆದೇಶ ಮಾಡಿ ಅಂತ ಹೇಳಿದ್ವಿ. ಸರ್ಕಾರ ಆ ಪೂಜಾ ಕಾರ್ಯಕ್ರಮಕ್ಕೆ ಹುಟ್ಟುಹಬ್ಬಕ್ಕೂ ಕಳೆದ 2 ವರ್ಷಗಳಿಂದ VSS Abhiman doctor Vishnuvardhan ಪುಣ್ಯಭೂಮಿ ಟ್ರಸ್ಟ್ಗೆ ಷರತ್ತುಬದ್ಧ ಅನುಮತಿಯೊಂದಿಗೆ 10 ಕುಂಟೆ ಜಾಗದಲ್ಲಿ ಪೂಜೆ ಮಾಡೋಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ತಾ ಇದೆ. ಆದರೆ 10 ಕುಂಟೆ ಆದೇಶ ಮಾಡ್ತಾ ಇಲ್ಲ. ಏನಕ್ಕೆ ಯಾಕೆ ನೀವು ಮಾಡ್ತಾ ಇಲ್ಲ? ಸ್ವಲ್ಪ ಇದಕ್ಕೆ ಉತ್ತರ ಕೊಡಬೇಕು. 10 ಕುಂಟೆಯಲ್ಲಿ ಮಾತ್ರ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀರಿ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಪರ್ಮಿಷನ್ ಇಲ್ದಂಗೆ ನೀವು ನಮ್ಗೆ ಅನುಮತಿ ಆದೇಶ ಕೊಡ್ತೀರಿ. 10 ಕುಂಟೆ ಆದೇಶ ಯಾಕೆ ಮಾಡ್ತಾ ಇಲ್ಲ? ಇದರ ಹಿಂದೆ ಯಾವ ಕೈವಾಡಗಳಿದೆಯೋ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ. ನಾವು ಪ್ರಾಮಾಣಿಕ ಹೋರಾಟಗಾರ, ನಾನು ನಕಲಿ ಹೋರಾಟಗಾರ ಅಲ್ಲ. ನಕಲಿ ದಾಖಲೆಗಳು ಕಿಳ್ಕೊಂಡು ಹೋರಾಟ ಮಾಡೋದು ನನ್ನ ಜೀವಮಾನದಲ್ಲೇ ಬಂದಿಲ್ಲ. ಇವೊಂದು ಇಷ್ಟು ದಾಖಲೆಗಳಿದೆ, ಬನ್ನಿ ಮಾಧ್ಯಮದವರು ಕುಂಡಿಸ್ಕೊಳ್ಳಿ ಡಿಬೇಟ್ಗೆ ಹೇಳ್ತೀನಿ. ಯಾರು ಹೋರಾಟ ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಸರ್ಕಾರ ಏನು ಮಾಡಿದೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಎಷ್ಟು ದ್ರೋಹ ಮಾಡಿದ್ದಾರೆ ನನಗೆ. ನನ್ನ ಬಳಸ್ಕೊಂಡು 2017ರಲ್ಲಿ ಇವತ್ತು ನಮ್ಮನ್ನ ಬೀದಿಗೆ ನಿಲ್ಲಿಸಿದ್ದಾರೆ. ನನ್ನ ಅಭಿಮಾನಿಗಳಿಗೆ ಏನು ಹೇಳೋದು? ಕೆಲವರು ಅದನ್ನ ಕೆಲವು ನಮ್ಮ ಹಿತಶತ್ರುಗಳಿದ್ದಾರೆ. ಕೆಲವರು 10 ಕುಂಟೆ 10 ಕುಂಟೆ ಎಲ್ಲಿ 10 ಕುಂಟೆ ಏನು ನನಗೆ ಬರ್ಕೊಟ್ಟಿದ್ದೀರೇನ್ರಿ ಅಭಿಮಾನ್ ಸ್ಟುಡಿಯೋ ಮಾಲೀಕರೇ? ಸರ್ಕಾರಕ್ಕೆ ಬರ್ಕೊಟ್ಟಿರೋದು ನೀವು. ಸರ್ಕಾರ ಏನು ಮಣ್ಣು ತಿಂತಾ ಇದೆಯಾ?
ವಿಷ್ಣು.